TBR news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ, ಶಿಕ್ಷಕರು ಹಾಗೂ ಸಮಾಜ ಸೇವಕರು. ಸ್ನೇಹಿತರೆ, ಈಗ ಜೀವನದಲ್ಲಿ ಅಳವಡಿಸಬೇಕಾದ ಒಂದು ಸೂಕ್ತಿಯನ್ನು ನಾನು ಹೇಳುತ್ತೇನೆ. ಈ ಸೂಕ್ತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ TBR news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ಳುತ್ತಾ, ಮತ್ತು ಇದನ್ನು ಎಲ್ಲ ನಿಮ್ಮ ಸ್ನೇಹಿತರ ಫೇಸ್ಬುಕ್ಕು, ವಾಟ್ಸಪ್ಪು, ಸ್ಟೇಟಸ್ಸು ಮುಂತಾದವುಗಳಿಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ ಈ ಸೂಕ್ತಿಯನ್ನು ಪ್ರಾರಂಭಿಸುತ್ತೇನೆ. ಎಲ್ಲರೂ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಬೇಕಾಗಿ ವಿನಂತಿ. ನೀವು ನಿಮ್ಮನ್ನು ಬಿಟ್ಟು ಹೋದವರ ಬಗ್ಗೆ ಚಿಂತಿಸಬೇಡಿ. ನಿಮ್ಮನ್ನು ಬಿಟ್ಟು ಹೋದವರು ಪಶ್ಚಾತ್ತಾಪ ಪಡುವ ಥರ, ಎಷ್ಟು ಒಳ್ಳೆಯವನನ್ನು ಕಳ್ಕೊಂಡೆ ಅಂತ ಅನ್ನುವ ಥರ ನೀವು ಜೀವನದಲ್ಲಿ ನಡ್ಕೊಂಡ್ರೆ ನೀವು ತೃಪ್ತಿಯಾಗಿರಬಹುದು ಅಂತ ಹೇಳುತ್ತಾ ಈ ಸೂಕ್ತಿಯನ್ನು ಮುಗಿಸುತ್ತಿದ್ದೇನೆ. ಮತ್ತೊಮ್ಮೆ ನಮ್ಮ TBR news channel ಈ ಒಂದು ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಕಪ್ಪು ಬಣ್ಣದಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.